ತುಂಬ ಚೆನ್ನಾಗಿದೆ ಇದು.
ಸೊ ಇದ್ರ ಮೇಲೇನೆ ನೋಡಿ, ಮೇಲೆ ಬುಕ್ ಇಡೋದಕ್ಕೆ ಸುಮ್ಮನೆ ಬುಕ್ ರಾಕ್ ಥರ ಮಾಡಿಸಿದೀವಿ. ಬಿಡಿ ಬಿಡಿ.
ಐತಪ್ಪ.
ಇಲ್ಲ, ನೀವಿಂದೆ ಹೋಗಿ.
ಅದೇ ಅದೇ.
ಬಿಡಿ ಬಿಡಿ ಬಿಡಿ, ಬಿಟ್ಬಿಡಿ.
ಅಯ್ಯೋ, ಹೊಡ್ಕೊಂಡ್ರೆ?
ಇಲ್ಲ ಬಿಡಿ, ಹೊಡಿಯಲ್ಲ.
ಹೊಡೆಯಲ್ವಾ?
ಹಾಂ ಹಾಂ.
ಚೆನ್ನಾಗಿದೆ. ಈ ಥರ ಟೇಬಲ್ ಮಾಡಿಸ್ಕೋಬೇಕು ನನಗೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗೂ ಮಾಡಿಸ್ಬೋದಲ್ವಾ?
ಮಾಡಿಸ್ಬೋದು.
ಓ, ಬೆಸ್ಟ್ ಐಡಿಯಾ ಇದು ನಿಜವಾಗ್ಲೂ. ಅಲ್ಲ, ಇವಾಗ ಬೆಸ್ಟು ನಾವು ಮಂಚ ಮಾಡ್ಸಿದ್ರೆ ಬೆಸ್ಟಾ, ಇದು ಮಾಡ್ಸಿದ್ರೆ ಬೆಸ್ಟಾ?
ರೀಸನ್ ನಾನು ಹೇಳ್ತೀನಿ ನೋಡಿ. ನಮ್ಮ ಮನೇಲಿ ಇಬ್ರು ಮಕ್ಳಿದ್ದಾರಲ್ವಾ? ಸೊ ನಾನು ಇದನ್ನ ವಾಪಸ್ ಹಾಕ್ದೆ. ನೋಡಿ, ಆಯ್ತಾ? Easy to carry, easy to ಇದು, ಆಯ್ತಾ? ಇವಾಗ ನೋಡಿ, ಫುಲ್ ರೂಮಲ್ಲಿ ನಿಮ್ಗೆ ಫುಲ್ ಖಾಲಿ ಖಾಲಿ ಆಗೋಯ್ತು.
ಖಾಲಿ ಖಾಲಿ. ಅಜಿಯೋದಲ್ಲಿ ಆರ್ಡ್ರ್ ಮಾಡಿರೋ ಟೀ ಶರ್ಟ್ ಇದು. ಆ್ಯಕ್ಚುಲಿ ತುಂಬ ದಿನಗಳಾಯಿತು, ನಾನು ಆರ್ಡ್ರದ್ದು ಇದನ್ನು ಇಟ್ಕೊಂಡಿಲ್ಲ, ಪೇಮೆಂಟ್ ಮಾಡಿರೋದು ಏನೂ ಇಲ್ಲ. ರೆಸಿಪ್ಟ್ ಕೇಳ್ತಿದ್ದಾರೆ ಇದನ್ನು ತೆಗಿಯೋದಕ್ಕೆ. ಅಯ್ಯೋ, ಅದಕ್ಕೆ ಕಿತ್ತು ಬಿಸಾಕ್ತಾಯಿದ್ದೀನಿ ನಾನೇ ಕಟ್ ಮಾಡಿ. ಅದಕ್ಕೆ ಕಟ್ಟರ್ ತಗೊಂಡು ಬಂದಿದ್ದೀನಿ, ಇವಾಗ ಕಟ್ ಮಾಡಿ ಎಸಿತೀನಿ. ಅಲ್ಲೆಲ್ಲೋ ಹೋಗಿ ವಿಚಾರಿಸ್ಕೊಂಡು ಬಂದೆ ಉಪನಗರದಲ್ಲಿ ನಮ್ಮ ಪೂರ್ವಿ ನೋಡೋಕೆ ಹೋದಾಗ. ಅವ್ರು ಹೇಳಿದರು ಇದಕ್ಕೆಲ್ಲ ರೆಸಿಪ್ಟ್ ಬೇಕು, ಬಿಲ್ ಬೇಕು ಅಂತ ಕೇಳ್ತಾರೆ. ನಾನು ಆಗಲೇ ತುಂಬ ದಿನ ಆಗಿದೆ ಆರ್ಡ್ರು ಮಾಡಿ. ಅದರೊಳಗಡೆ ನೋಡಿ, ಆರ್ಡ್ರ್ ಮಾಡಿದ್ರಲ್ಲಿ ಇದೊಂದು ಮಿಸ್ಸಾಗಿ ಈ ಥರ ಬಂದ್ಬಿಟ್ಟಿದೆ. ಹೆಂಗಪ್ಪ ಮಾಡೋದು? ನಂಗೆ ತೆಗಿಯೋಕ್ಕಾಗ್ತಿಲ್ಲ. ಅವ್ರು ನೋಡಿದ್ರೆ ಬಿಲ್ ಕೇಳ್ತಿದ್ದಾರೆ. ಯಾವುದೋ ತುಂಬ ಹಿಂದೆ ಮಾಡಿರೋದು. ಆ್ಯಪ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ನಾನು. ಏನು ಯಾವಾಗಲೂ ನಾನು ಆರ್ಡ್ರ್ ಮಾಡಲ್ಲ. ವರ್ಷಕ್ಕೊಂದು ಸಾರಿನೋ 6 ತಿಂಗ್ಳಿಗೊಂದು ಸಾರಿನೋ ಅಷ್ಟೇ ಬಟ್ಟೆ ಆರ್ಡ್ರ್ ಮಾಡ್ಕೊಳ್ಳೋದು ನಾನು. ಇದನ್ನು ಮಾಡಿ ತುಂಬ ದಿನ ಆಗಿದೆ. ಎಲ್ಲಿದೆ ಅಂತ ರೆಸಿಪ್ಟ್ ಹುಡುಕ್ಲಿ ನಾನು? ತಲೆ ಕೆಟ್ಟೋಗತ್ತಾಗಿ ಹೋಗತ್ತಾಗಿ ಇನ್ನು ಇದೊಂದು ತೆಗಿಯೋಕೆ ಅದು ಬೇರೆ ಕೇಡು ಅಂತ ಹೇಳ್ಬಿಟ್ಟು ಕಿತ್ತಾಕ್ತಾಯಿದ್ದೀನಿ ಇವಾಗ. ಕಟ್ ಮಾಡಿ ಎಸಿತೀನಿ, ಇನ್ನೇನು ಮಾಡೋದು? ಇಷ್ಟಾಗಲ ಬಟ್ಟೆ ಹರಿದೋಗುತ್ತೆ, ಅದನ್ನು ಸ್ಟಿಚ್ ಮಾಡ್ಕೊತೀನಿ. ಸ್ವಲ್ಪ ಲೂಸ್ ಇದೆ ಇಲ್ಲಿ ಟೀ ಶರ್ಟು, ಸೊ ಒಂದು ಹೊಲಿಗೆ ಹಾಕೊಂಡ್ರೆ ಆಯಿತು. ಉದ್ದ ಇದೆಯಲ್ಲ, ಟೆನ್ಷನ್ ಇಲ್ಲ. ಇದನ್ನು ಬಿಚ್ಸೋಕ್ಕೆಲ್ಲ ಒಂದು ರೂಲ್ಸು ರೆಗ್ಯುಲೇಷನ್ ಮಾಡ್ಕೊಂಡು ಹೋದರೆ ನಾವು ಹಳೆ ಕಾಲದಲ್ಲೆಲ್ಲ ಇದೇ ಇತ್ತಾ? ಅಯ್ಯೋ, ನಂಗೆ ಹಂಗೆ ಸಿಟ್ಟು ಬರುತ್ತೆ. ನಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು ಶಾಪಲ್ಲೇ ಅವನು ಹೇಳೋದ್ಮೇಲೆ. ಕಿತ್ತೆಸ್ದೆ ಅದಾಗಿ. ಅಲ್ಲ, ಇದನ್ನು ಒಂದೇ ಒಂದು ತೆಗೆಯೋದಕ್ಕೆ ಎಷ್ಟು ಶಾಪ್ ಹುಡುಕಿ ಹುಡುಕಿ ಟೀ ಶರ್ಟ್ ಹಾಕೊಳ್ದೆ ಹಂಗೇ ಮಡಗಿದ್ದೆ ನಾನು. ಆಗಲೇ ಒಂದು 7 ತಿಂಗಳು 8 ತಿಂಗಳಾಯಿತು ಅನಿಸುತ್ತೆ ಈ ಟೀ ಶರ್ಟ್ ತಗೊಂಡು. ಆಫರ್ ಇರುತ್ತೆ ಅಜಿಯೋದಲ್ಲಿ, ಆವಾಗ ನಾನು ತಗೊಂಡಿರೋದು ಈ ಥರದವನ್ನೆಲ್ಲ. ಸೊ ಆವಾಗ ತಗೊಬಿಟ್ಟು ಇವಾಗ ಬಿಲ್ ಕೇಳಿದ್ರೆ ಎಷ್ಟೋ ತಿಂಗಳಾದ್ಮೇಲೆ ಎಲ್ಲಿಂದ ತರೋದು ನಾನು ಆಮೇಲೆ? ಆಮೇಲೆ ಒಂದೊಂದಕ್ಕೂ ಒಂದೊಂದು ಸಪ್ರೇಟ್ ಬಿಲ್ ಇರುತ್ತೆ. ಯಾವ್ದ್ಯಾವ್ದು ಬಿಲ್ ತೊಗೊಂಡೋಗಿ ಹೆಂಗೆ ತೋರ್ಸೋದು ನಾನು ಅವ್ರಿಗೆ? ಆಮೇಲೆ ಬಿಲ್ಗಳು ಇಷ್ಟು ದಿನ ಯಾರು ಇಟ್ಟಿರ್ತಾರಪ್ಪ ಇಷ್ಟು ತಿಂಗಳಾದಮೇಲೆ? ಯಾವತ್ತೂ ಈ ಥರ ಬಂದಿರಲಿಲ್ಲ ಆನ್ಲೈನ್ ಆರ್ಡ್ರುಗಳಲ್ಲಿ. ಅದು ಇದು ಯಾವುದೋ ಬಂದ್ಬಿಟ್ಟು ತೆಗಿಯೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ನನ್ನ ಹತ್ರನೇ ಇಟ್ಕೊಂಡು ಇವಾಗ ಬಿಸಾಕ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕಿತ್ತಿದ್ದಾಯಿತು, ಹರ್ದೋಯ್ತು ಸ್ವಲ್ಪ ಟೀ ಶರ್ಟು ಸ್ವಲ್ಪ ಹೋಯ್ತಿಲ್ಲಿ. ಇನ್ನೇನು ಮಾಡೋಕ್ಕಾಗಲ್ಲ, ಸ್ಟಿಚ್ ಹಾಕೋಬೇಕಾಗುತ್ತೆ ಒಂಚೂರು. ಹೋಗಿದೆ, ಇಷ್ಟು ಹೋಗಿದೆ ನೋಡಿ.
Hi, hello, good morning. ಇವಾಗ ರೆಡಿ ಆಗ್ತಾಯಿದ್ದೀನಿ, ಒಂದು ಕೆಲಸ ಇದೆ ಹೊರಗಡೆ ಹೋಗೋದಕ್ಕೆ. ಸೊ ನಿನ್ನೆ ಈ ಐಡಿಯಾ ಕೊಟ್ಟಿದ್ದು, ಇದನ್ನು ಕಿತ್ತಾಕ್ಬಿಡಿ ಸುಮ್ಮನೆ, ಅಲ್ಲೊಂದು ಸ್ಟಿಚ್ ಹಾಕೊಂಡ್ರಾಯ್ತು, ಈ ಶಾಪರ್ ತೆಕ್ಕೊಡಲ್ಲ, ಇಲ್ಲಾಂದರೆ ಬಿಲ್ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಸಬ್ಸ್ಕ್ರೈಬರೇ ಐಡಿಯಾ ಕೊಟ್ಟಿದ್ದು ನನಗೆ. ಆ್ಯಕ್ಚುಲಿ ಅವ್ರು ನನ್ನ ಯೂಟ್ಯೂಬ್ ವೀಡಿಯೋ ನೋಡೋ ಅಂಥವ್ರೆ ಅಂತೆ, ಗಂಡ ಹೆಂಡ್ತಿ ಇಬ್ಬರೂ ನೋಡ್ತಾರಂತೆ ವೀಡಿಯೋ. ಆಮೇಲೆ ನಾನು ಪೂರ್ವಿ ಹೋಗಿದ್ದು, ಅಲ್ಲಿ ಹೋಗ್ಬಿಟ್ಟು ಶಾಪ್ ಹತ್ರ ವಿಚಾರಿಸ್ತಿರ್ಬೇಕಾದ್ರೆ ಅವರೇ ಹೇಳಿದ್ದು, ಈ ಥರ ಕಿತ್ತಾಕಿ ಸುಮ್ಮನೆ, ಇಲ್ಲಾಂದರೆ ಬಿಲ್ ತಂದು ತೋರಿಸ್ಬೇಕಾಗುತ್ತೆ ಅಂತ ಹೇಳಿದರು. ಬಿಲ್ ಎಲ್ಲಿದೆ ಅಂತ ಹುಡ್ಕೋದು ಏನು ಕತೆ, ತುಂಬ ದಿನಗಳಾದಮೇಲೆ. ಅದಕ್ಕೆ ನಾನೇ ಆಮೇಲೆ ಅವ್ರು ಹೇಳಾದ್ಮೇಲೆ ಒಳ್ಳೆ ಐಡಿಯಾ ತೆಗಿ, ಸುಮ್ಮನೆ ಹೋಗ್ಬಿಟ್ಟು ಕಿತ್ತಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದಾಯಿತು. ಸೊ ಅವ್ರು ನನ್ನ ವೀಡಿಯೋ ಡೈಲಿ ನೋಡ್ತೀನಿ ಅಂತಲೂ ಕೂಡ ಹೇಳಿದರು. ಮಾತಾಡ್ಸಿದ್ರು, ಖುಷಿ ಆಯಿತು. ತುಂಬ ಜನ ವೀಡಿಯೋಸ್ ನೋಡ್ತಾರಂತೆ, ಇನ್ಸ್ಟಾಗ್ರಾಮು, ಯೂಟ್ಯೂಬು ಮತ್ತು ಫೇಸ್ಬುಕ್ಕು ಎಲ್ಲ ಕಡೆ ನೋಡ್ತಾ ಇರ್ತೀವಿ ವೀಡಿಯೋಸ್ನ ಅಂತ ಮಾತಾಡಿಸ್ತಾರೆ. ಎಲ್ರಿಗೂ thanks ನನ್ನ ವೀಡಿಯೋ ನೋಡೋದಕ್ಕೆ.
ಫಸ್ಟ್.
ಬೆಸ್ಟ್ ಐಡಿಯಾ ಅಲ್ವಾ ಇದು? ನೋಡಿ, ಬೆಡ್ ಅದ್ರೊಳಗಡೆ ಐತೆ ಅಂತ ಗೊತ್ತೇ ಆಗಲ್ಲ, ಹಂಗೈತೆ. ಮನುಷ್ಯರು ಬರೀ ಕಾಡುಗಳನ್ನೆಲ್ಲ ನಾಶ ಮಾಡ್ತಾ ಇದ್ರೆ ಅವ್ರು ಊರಿಗೆ ಬರ್ಬೇಕು ತಾನೇ. ನವಿಲುಗಳೆಲ್ಲ, ಎಲ್ಲ ಪ್ರಾಣ ಪಕ್ಷಿಗಳೆಲ್ಲ ಇವಾಗ ಕಾಡಿಂದ ಸಿಟಿಗೆ ಬಂದ್ಬಿಡ್ತಾ ಇದ್ದಾವೆ. ಹೆಂಗೋ ಇದು ಎತ್ಕೊಂಡಾಗ ಸ್ಪೇಸು ಆಗುತ್ತೆ ಅಲ್ವಾ? ಇದು ಅದರಲ್ಲೇ ಸೆಟ್ ಬರುತ್ತಲ್ಲ?
ಇಲ್ಲ, ಇದು ನಾವು ಸಪ್ರೇಟ್ ತಗೊಂಡ್ವಿ.
ಸಪ್ರೇಟಾ ಇದು?
ಇದು ಆಕ್ಚುಲಿ ಇನ್ನೊಂದು ಇಲ್ಲಿ ತನಕ ಬರುತ್ತೆ, ಆಯ್ತಾ?
ಎಷ್ಟು ಕಾಸ್ಟ್ ಆಗುತ್ತೆ ಹೇಳಿ ಇದು?
30,000.
30,000.
30,000 ಆಗುತ್ತೆ.
Without bed.
For ಈ ಸೆಟಪ್ ಮಾತ್ರ.
ಈ ಸೆಟಪ್ಗೆ?
ಈ ಸೆಟಪ್ಗೆ. ಇದು ಸಪ್ರೇಟ್ ನೀವು ಕೊಡ್ಸ್ಕೋಬೇಕು, ಇದೆಲ್ಲ ಸಪ್ರೇಟ್.
ಓ, ಅಂದ್ರೆ ಇದೆಲ್ಲ ಸಪ್ರೇಟು?
ಎಲ್ಲ ಸಪ್ರೇಟು. ಇದ್ರ ಮೆಕ್ಯಾನಿಸಮ್ ಪ್ಲಸ್ ಇದಿದೆ ಅಲ್ವಾ? ಒಂದ್ ಸೆಕೆಂಡ್.
ಈಗ ನೀವು 30,000 ಹೇಳಿದ್ರಲ್ಲ, ಈ 30,000 ಎಷ್ಟು ಕೊಡಬೇಕು ಅಂತ.
ಹಾ. ಅರ್ಥ ಆಗಿಲ್ಲ. 30,000?
ಇವಾಗ ಬೆಡ್ ಬಿಟ್ಬಿಡ್ಬೇಕು.
ಬೆಡ್ ಬಿಟ್ಟೆ ನಾನು ಯಾವ್ದಕ್ಕೆ 30,000 ಅಂತ ನಾನು ನಿಮ್ಗೆ
ಹ್ಞೂ, ಅದೇನೆ, ಯಾವ್ದಕ್ಕೆ 30,000 ಅನ್ನೋದ್ರ ಬಗ್ಗೆ ಹೇಳಿ.
ಹೇಳ್ತೀನಿ. ಇದು ಬೆಡ್ ನಾವು ಮೇಲೆ ಎತ್ತಿದಾಗ ಅದು ಹಿಂದೆ ಮುಂದೆ ಹೋಗ್ಬಾರ್ದಲ್ವಾ?
ಅದಕ್ಕೆ ಲಾಕು.
ಇದು ಲಾಕ್ ಆಯ್ತಾ? ಇದು ಲಾಕ್ ಇದ್ರಲ್ಲೇ ಇರುತ್ತೆ.
ಓಕೆ.
ಸೊ ಜಸ್ಟ್ ಹಿಂಗ್ ಓಪನ್. ಇದು ನೋಡಿ, ನಾನು ಬೆಡ್ ಎತ್ತಿದ್ದೀನಲ್ವಾ? ಇದು ಪ್ಲಸ್ ಇದ್ರಲ್ಲಿ ಐರನ್ ಕಾಣ್ತಿದೆಯಲ್ಲ, ಇದು ಫುಲ್ ಸೆಟ್ ಇದು.
ಸೆಟ್ಟು, ಓಕೆ.
ಈ ಸೆಟ್ ನಿಮ್ಗೆ 30,000 ಇದು.
ಓ ಹ್ಞೂ.
ಸೊ ಓಕೆನಾ? ಅದ್ರ ಮೇಲೆ ಈ ಬೆಡ್, ಹಿಂದೆಗಡೆ ಬೋರ್ಡ್ ಕೊಡ್ಸಿದೀವಲ್ಲ, ಇದೆಲ್ಲ ಸಪ್ರೇಟ್ ನಾವು ಮಾಡಿಸ್ಕೊಂಡಿರೋದು.
ಅಯ್ಯೋ, ಮತ್ತೆ ಸಪ್ರೇಟ್ ಇದನ್ನ ಮಾಡಿಸ್ಕೊಂಡು ಅಂದರೆ ಟೋಟಲ್ ಎಷ್ಟಾಗಿರ್ಬೋದು ಹೇಳಿ ಇವಾಗ?
ಟೋಟಲ್ ಒಂದು ಡಿಸ್ಕೌಂಟ್ ಅಲ್ಲಿ 30 ಇರೋದು 25 ಸಿಗುತ್ತೆ ಅಂತ ಅನ್ಕೊಂಡ್ರು, ಇದು ನಿಮ್ದು ಸ್ಕ್ವೇರ್ ಫೀಟ್ ಮೇಲೆ ಲೆಕ್ಕ ಅಲ್ವಾ?
ಓ, ಎಷ್ಟು ಸೈಜಲ್ಲಿ ಮಾಡಿಸ್ತೀವಿ ಅಂತ.
ಸೈಜ್ ಅಲ್ಲಿ ನೀವು ಹೇಗ್ ಮಾಡಿಸ್ತೀರಾ, ಸೈಜ್ ಅಲ್ಲ, ಇದು ಸ್ಟ್ಯಾಂಡರ್ಡ್ ಸೈಜು. ಹಿಂದೆಗಡೆದು ವುಡ್ ವರ್ಕ್ ಇದೆಯಲ್ಲ, ಇದು ಬಂದು ನಿಮ್ಗೆ ಸ್ಕ್ವೇರ್ ಫೀಟ್ ಲೆಕ್ಕ. ಸೊ ನೀವು ಕೊಡೋದು ಯಾರು ಎಷ್ಟು ಸ್ಕ್ವೇರ್ ಫೀಟ್ ತಗೋತಾರೆ ಅದ್ರ ಮೇಲೆ ಇದು ಲೆಕ್ಕ ಬರುತ್ತೆ. ಅಂದ್ಮೇಲೆ
ಅಂದರೆ ಇದು ಒಂದಕ್ಕೇನೆ ನಾವು 30,000 ಕೊಡೋದು.
ಅದೇ.
ಇದು ಮತ್ತೆ ಅಲ್ಲೊಂದು ಮೇಲೆ ಫ್ಲೈ ಇದ್ರ ಥರ ಐತಲ್ಲ ಅದು, ಈ ಬೋರ್ಡೆಲ್ಲ ಎಕ್ಸ್ಟ್ರಾ, ಮತ್ತು ಇದು ಹಿಂದೆ ವುಡ್ ವರ್ಕು ಇದೆಲ್ಲ ಮಾಡಿಸೋದೆಲ್ಲ extra.
ಹಾ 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 ಹೌದು. ಹಾ, Extra.
Okay.
Plus bed ಏನಿಲ್ಲ ಅಂದ್ರೆ ಇದು ಒಂದು 20 ಅನ್ಕೊಂಡ್ರು, 19 ಚೇಂಜು 20, ಇದೊಂದು 25, ಎಷ್ಟಾಯ್ತು ಅಲ್ಲಿಗೆ?
ಹ್ಞೂ ಹ್ಞೂ
40 45 ಆಯ್ತಾ?
45 ಆಯಿತು.
ಇದು ಮಾಡ್ಸೋಕ್ಕೆ ಪ್ಲೇವುಡ್ ಎಲ್ಲ ಸೇರಿ ಒಂದು 20 ಅನ್ಕೊಂಡು ಒಂದು ಮಿನಿಮಮ್ 50 ಬೇಕು.
50,000 ಫಿಕ್ಸ್ ಆಗಿರಬೇಕು ಇದು ಟೋಟಲ್ ಮಾಡ್ಸೋಕ್ಕೆ.
ಟೋಟಲ್ ಮಾಡ್ಸೋಕ್ಕೆ 50 ಅಂತೂ ಬೇಕೇ ಬೇಕು.
ಹ್ಞೂ
ಹಂಗೂ ಡಿಪೆಂಡ್, ನೀವು ಕಾರ್ಪೆಂಟರ್ ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ ಅಂದರೆ 45 ಹೋಗ್ಬೋದು, 40 ಹೋಗ್ಬೋದು. ಆಮೇಲೆ ನೀವು ಪ್ಲೇವುಡ್ ಯಾವ ರೇಂಜಲ್ಲಿ ಹಾಕ್ತೀರಾ ಅಂತ ಕಾಸ್ಟ್.
ಓಕೆ ಓಕೆ. ಯಾವುದು ಕಾಸ್ಟಲ್ಲಿ ಹಾಕ್ತೀವಿ. ಹ್ಞೂ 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 ಹ್ಞೂ
ಇದೆಲ್ಲ ನಾವು ಸ್ವಲ್ಪ ಹೈ ಕ್ವಾಲಿಟಿ ಹಾಕ್ಸಿದ್ದೀವಲ್ವಾ, ಕ್ವಾಲಿಟಿ ವೈಸು ಡಿಫ್ರೆನ್ಸ್ ಬೀಳುತ್ತೆ ನಿಮಗೆ ಇದು.
ಅಲ್ಲ, ಇವಾಗ ಬೆಸ್ಟು ನಾವು ಮಂಚ ಮಾಡ್ಸಿದ್ರೆ ಬೆಸ್ಟಾ, ಇದು ಮಾಡ್ಸಿದ್ರೆ ಬೆಸ್ಟಾ?
ರೀಸನ್ ನಾನು ಹೇಳ್ತೀನಿ ನೋಡಿ, ನಮ್ಮ ಮನೇಲಿ ಇಬ್ರು ಮಕ್ಳಿದಾರಲ್ವಾ, ಸೊ ನಾನು ಇದನ್ನ ವಾಪಸ್ ಹಾಕ್ದೆ ನೋಡಿ, ಆಯ್ತಾ?
ಹ್ಞೂ ಹ್ಞೂ
Easy to carry, easy to ಇದು ಆಯ್ತಾ? ಇವಾಗ ನೋಡಿ ಫುಲ್ ರೂಮಲ್ಲಿ ನಿಮ್ಗೆ ಫುಲ್ ಫುಲ್ ಖಾಲಿ ಖಾಲಿ ಆಗುತ್ತು.
ಖಾಲಿ ಖಾಲಿ. ಹ್ಞೂ
ಯಾರಾದ್ರೂ ಬಂದು ಮಲ್ಕೊಂತಾರ, ರಿಲೇಷನ್ಸ್ ಜನ ಜಾಸ್ತಿ ಆದ್ರ ನಮ್ಗೆ ಮಂಚ ಬೇಡ ಬಿಡಿ, ಯಾಕೆ ಹಾಕ್ಬಿಡೋಣ ಆಯ್ತಲ್ಲ.
ಹಾಂ, ಇದನ್ನು ತೆಗ್ದ್ಬಿಟ್ಟು ಸುಮ್ಮನೆ ಒಂದು ಚಾಪೆ ಹಾಸ್ಬಿಡೋದು.
ಎಷ್ಟು ಜನ ಮಲ್ಕೋಬೋದು ಇವಾಗ ಅಲ್ಲಿ ಅಲ್ವಾ?
ಹಾಂ, ಮಲಗ್ಬೋದು.
ಆ ಮಂಚದ ಮೇಲೆ ಒಂದು ಇಬ್ರು ಮೂರು ಜನ ಮಲ್ಬೋದಾ?
ಒಂದು ಏಳೆಂಟು ಜನ ಆದರೂ ಮಲಗ್ಬೋದು ಈ ರೂಮಲ್ಲಿ. ಹ್ಞೂ.
ಅದು ಆ ಥರ ಕಾನ್ಸೆಪ್ಟ್ ನಾನು ಸ್ಪೇಸ್ ಹೇಗೆ ಮಾಡ್ತೀನಿ ಅಂತ ಹೋದ್ರೆ this is best.
ಆಮೇಲೆ ಮಕ್ಳಿರೋ ಮನೇಲಿ ಈ ಮಂಚ ಇದನ್ನ ತೆಗ್ದ್ಬಿಟ್ರೆ ಎಲ್ಲ ಖಾಲಿ ಖಾಲಿ ಇರುತ್ತೆ, ಎಲ್ಲರೂ ಓಡಾಡ್ಕೊಳ್ಳಿ ಅಂತ ಬಿಟ್ಬಿಡ್ಬೋದು.
Best ಇದು ನೋಡಿ, ನಾನು ಇಲ್ಲಿ ಇದು ಮಾಡಿಸ್ಕೊಂಡಿದ್ದೀನಿ, ಈ ಕಡೆ ಮಕ್ಳು ಓದಕ್ಕೆ ಇದು ಮಾಡಿಸ್ಕೊಂಡಿದ್ದೀನಿ, ತೋರಿಸ್ತೀನಿ.
ಹಾಂ. ಓ, ಇದು ಸ್ಟ್ಯಾಂಡ್ ಬೇರೆ ಆಯ್ತಾ?
ಮೇಕಪ್ ಕಿಟ್ ಇದು ತೋರಿಸ್ತೀನಿ.
ಒಂದೇ ಬ್ಯಾಗ ಮೇಕಪ್ ಕಿಟ್ಟು?
ಎರಡಿದೆಯಲ್ಲ, ಫುಲ್ ಒಂದು ಮೇಕಪ್ ಒಂದು ಇದಿದೆಯಲ್ಲ, ಜಸ್ಟ್ ಇಷ್ಟೇ.
ಹಾಂ, ಓಕೆ. ಎಲ್ಲ ಮದುವೆಗೆ ಆರ್ಡ್ರ್ ಮಾಡಿದ್ರೆ ಹೋಗ್ಬಿಡೋದು.
ಹಾ, ಇಷ್ಟೇ. ಮೊನ್ನೆ ಒಂದು ಆರ್ಡರ್ ಹೋಗಿತ್ತು, ಮುಗಿಸ್ಕೊಂಬಂದು ಇಲ್ಲೇ ನೋಡಿ.
ಚೆನ್ನಾಗೈತೆ ಇದು.
ಇವಾಗ ಎಷ್ಟು ಬೇಕು ನಿಮ್ಗೆ ಓದಕ್ಕೆ ಜಾಗ? ಇದು ಓಕೆನಾ? ಇವಾಗ ನೋಡಿ ಎಷ್ಟಿದೆ ಜಾಗ.
ಈ ಟೇಬಲ್ ಒಳ್ಳೆ ಚೆನ್ನಾಗೈತೆ. ಇದು ಎಷ್ಟಾಗುತ್ತೆ ಹೇಳಿ ಪ್ರೈಸು?
ಇದು ಬಂದು ನಾನು ಅದೇ ಹೇಳಿದ್ನಲ್ಲ, ಇದು ಸಪ್ರೇಟ್ ನಾವು ಮಾಡಿಸ್ಕೋಬೇಕು.
ಹ್ಞೂ.
ಇದರಲ್ಲಿರೋ ಮೆಕ್ಯಾನಿಸಮ್ ನನ್ಗೆ ಗೊತ್ತಿಲ್ಲ ಎಷ್ಟು ಅಂತ ಇದು.
ಓಹೋ, ಇದಕ್ಕೆ ಬೇರೆ ಕಾಸ್ಟ್ ಆಗುತ್ತೆ.
ಸೊ ಇದು ಈಸಿ ಹೆಂಗೆ ಅಂದ್ರೆ ನೋಡಿ, ಈ ಕಡೆ ಒಂದು ಕ್ಲಿಪ್ ಇದೆ. ಇವನ್ ನೀವು ಕೂಡ ಮಾಡ್ಬೋದು.
ಹಾಂ, ಕ್ಲಿಪ್ಪು.
ಈ ಕ್ಲಿಪ್ ಇದೆ, ಜಸ್ಟ್ ಹಂಗೆ ನನ್ನ ಕಡೆ ಪುಲ್ ಮಾಡಿದ್ರೆ ಜಸ್ಟ್ ಹಿಂಗ್ ಬಿಟ್ರೆ ಆಗುತ್ತೆ.
ಹ್ಞೂ. ಇದು ಯಾವುದೇ ಕಾರಣಕ್ಕೂ ನಾವು ಅದು ಪುಲ್ ಮಾಡಲಿಲ್ಲ ಅಂದ್ರೆ ಬೀಳೋದೇ ಇಲ್ಲ. ಎಷ್ಟು ಕೂತ್ರು ಬೀಳಲ್ಲ.
ನಾನು ಕೂತ್ರು ಬಿಡಲ್ಲ ಇದು,
ಓ, ಅಂದರೆ ವೆಯ್ಟ್ ಚೆನ್ನಾಗಿ ಲಿಫ್ಟ್ ಮಾಡುತ್ತೆ.
ಬೀಳಲ್ಲ. ಚೈನ್
ಈಸಿ ಅಲ್ವಾ ಎಳೆಯೋದು ಹಾಕೋದು?
ನೀವೇ ಎತ್ಬೋದು ಇದನ್ನ, ನಿಮ್ ಕೈಲೂ ಕೂಡ ಆಗುತ್ತೆ. ಎರಡು ಕೈಲಿ ಬರ್ಬೇಕು, ನೀವು ಸೆಂಟ್ರಲ್ ಬರ್ಬೇಕು. ಓಕೆ, ಸೆಂಟ್ರಲ್ ಬಂದ್ಬಿಟ್ಟು ಸೊ ಈಗ ಈಗ ಕಣ್ ನೋಡಿ, ಇಲ್ಲಿ ಮುಟ್ಟಿ, ಇಲ್ಲಿ ಮುಟ್ಟಿ, ನಿಮ್ಗೆ ನನ್ನ ಕಡೆ ಎಳೀರಿ.
ಇರಿ, ನಾನು ಮಾಡ್ತೀನಿ ಇವಾಗ ಅದನ್ನು.
ಈಸಿ ಇದೆ ತಾನೆ?
ಹಾಂ, ಈಸಿ.
ಇವೆರಡು ಅದೇ ಥರ ಈ ಕಡೆನೂ ಇದೆ. ಹಿಂಗ್ ಬಿಟ್ಬಿಟ್ಟು ಇಷ್ಟೇ.
ಹಾಂ, ಒಳ್ಳೇದು. ಇರಿ, ನಾನು ಸರಿ ಎತ್ತುತ್ತೇನೆ.
ಇದು ನೋಡಕ್ಕೆ ನಿಮ್ಗೆ ಮಂಚ ಇಷ್ಟು ಈ ತರ ಇದೆ, ಭಾರ ಇಲ್ವಾ ಅಂತ ಅನ್ಸುತ್ತಲ್ವಾ?
ಹೌದು.
ನಿಮ್ಗೆ ಇದು ಭಾರ ಇಲ್ಲ.
ಇರಿ, ನಾನು ಸರಿ ಟ್ರೈ ಮಾಡ್ಲಾ?
ನಿಮಗ್ ಡೌಟ್.
ನೋಡೋಣ ಇರಿ, ಆಗುತ್ತಾ ಅಂತ ಒಂದ್ಸರಿ ಹೋಗ್ಬಿಟ್ಟು ಟ್ರೈ ಮಾಡೋಣ.
ಟ್ರೈ ಮಾಡಿ. ನಿಮ್ಗದು ಸಿಗ್ಬೇಕಲ್ಲ,
ಇದೇ ಕೆಟ್ಟದೆ.
ಎಟಕತ್ತೆ. ನೀವು ಅದನ್ನ ಎಳ್ಕೊಂಡು ಹಿಂದೆ ಬರ್ಬೇಕಲ್ಲ, ನಿಮಗೆ ಸ್ವಲ್ಪ ನಿಮಗ್ ಪ್ರಾಬ್ಲಮ್ ಆಗತ್ತೆ.
ಅಯ್ಯೋ ದೇವ್ರೆ, ಬರಲ್ಲ.
ನಿಮಗ್ ಬರಲ್ಲ, ನಿಮಗ್ ಬರಲ್ಲ.
ಅಬ್ಬಾ, ಬರಲ್ಲ, ನಮಗ್ ಟ್ರೈ ಮಾಡಕ್ಕಾಗಲ್ಲ.
ನಾವು ನಿಂತ್ಕೊಂಡಿರ್ತೀವಲ್ವಾ, ಜಸ್ಟ್ ಹಿಂಗೆ ಪುಲ್ ಮಾಡಿದ್ರೆ ಬರುತ್ತೆ.
ಹಾ, ನಿಂತ್ಕೊಂಡಿರೋ ಮಾಡ್ಬೋದು, ನಮಗಾಗಲ್ಲ.
ಹಾ ಹೌದು,
ಓಕೆ, ಇದನ್ನ ತೆಗೆಯೋಣ ಇವಾಗ ಒಂದೇ ಒಂದ್ಸರಿ ಮಾಡ್ತೀನಿ ಮಾಡ್ತೀನಿ.
ಟ್ರೈ ಮಾಡ್ತೀರಾ? ಹಾ ಹಾ, ಎರಡು ಕಡೆ. ಹಾ, ಎತ್ತಿ ಎತ್ತಿ, ಎತ್ತೋದು ಈಸಿ ಇದೆ.
ಯಾಕಂದ್ರೆ ನಾನು ವೆಯ್ಟ್ ಲಿಫ್ಟ್ ಮಾಡ್ಬೇಕು.
ಹಾ ಮಾಡಿ, ಆಯ್ತಲ್ಲ.
ಆಹಾ, ಆಯ್ತು,
ಹಾ, ನಿಮಗೆ ಆಕ್ಚುಲಿ ನಿಮಗೆ ಟೆರಾಕೋಟ ಮಾಡಕ್ ತುಂಬಾ ಈಸಿ ಇದು ಇದರಲ್ಲಿ.
ಚೆನ್ನಾಗಿದೆ, ಗಟ್ಟಿ ಇದೆ. ಒಳ್ಳೆ ಐಡಿಯಾ ಅಲ್ವಾ? ಇಷ್ಟೇ ಸಾಕು, ಇದು ಇಟ್ಕೊಂಡು ಈಸಿಯಾಗಿ ಮಾಡ್ಬೋದು.
ಹಾ ಹೌದು.
ಒಂದು ಕಿಟಕಿ ಹತ್ರನೇ ಈ ತರ ಹಾಕ್ಸ್ಕೊಡ್ಬೇಕು. ತುಂಬಾ ಚೆನ್ನಾಗಿದೆ ಇದು.
ಸೊ ಇದ್ರ ಮೇಲೇನೆ ನೋಡಿ, ಮೇಲೆ ಬುಕ್ ಇಡೋದಕ್ಕೆ ಸುಮ್ಮನೆ ಬುಕ್ ರಾಕ್ ತರ ಮಾಡಿಸಿದೀವಿ. ಬಿಡಿ ಬಿಡಿ, ಇಲ್ಲ ನೀವ್ ಹಿಂದೆ ಹೋಗಿ.
ವೆಯ್ಟ್ ಐತಪ್ಪ. ಅದೇ ಅದೇ.
ಬಿಡಿ ಬಿಡಿ ಬಿಡಿ, ಬಿಟ್ಬಿಡಿ.
ಅಯ್ಯೋ, ಹೊಡ್ಕೊಂಡ್ರೆ ಆಮೇಲೆ ಹೊಡೆಯಲ್ವಾ?
ಇಲ್ಲ ಬಿಡಿ, ಹೊಡಿಯಲ್ಲ. ಹಾ ಹಾ
ಚೆನ್ನಾಗೈತೆ. ಈ ತರ ಟೇಬಲ್ ಮಾಡಿಸ್ಕೋಬೇಕು ನನ್ಗೆ.
ಹ್ಮ್
ಇನ್ನೊಂದ್ ಸ್ವಲ್ಪ ದೊಡ್ಡದಾಗೂ ಮಾಡಿಸ್ಬೋದಲ್ವಾ?
ಮಾಡಿಸ್ಬೋದು.
ಓ, ಬೆಸ್ಟ್ ಐಡಿಯಾ ಇದು ನಿಜವಾಗ್ಲು. ನಂಗೆ ಟೆರಕುಟ್ಟಾಗೆ ಹಿಂಗ್ ಹೆಂಗೋ ತೆಗ್ದ್ಬಿಟ್ರೆ ಹಿಂಗ್ ಆರಾಮಾಗಿ ಓಡಾಡಂಗೂ ಇರುತ್ತೆ.
ನಿಮಗೆ ತುಂಬಾ ಒಳ್ಳೇದಿದು.
ಹ್ಮ್, ತುಂಬಾ ಒಳ್ಳೇದು.
ಹಾ, ನೀವು ಟೆರಾಕೋಟ ಮಾಡ್ಬಿಟ್ಟು ಜಸ್ಟ್ ಹಿಂಗೆ ಕ್ಲೋಸ್ ಮಾಡಿನಾ, ನಾನು ಏನು ಮೇಲೆ ನೋಡಿ ಅಲ್ಲಿ ಬುಕ್ ರಾಕ್ ಮಾಡಿಸಿದ್ದೀನಾ, ಅದನ್ನ ನೀವು ಇನ್ನೊಂದು ಸ್ವಲ್ಪ ಕೆಳಗೆ ಮಾಡಿಸಿದ್ರೆ ನಿಮ್ಮ ಕೈಗೆ ಸಿಗೋ ಥರ ಅದನ್ನೆಲ್ಲ ಮೇಲೆ ಇಡ್ಬೋದು.
ನಾನು ಈ ತರ ಇದ್ದು. ಹ್ಮ್ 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 ಈ ತರದ್ದು ಇಲ್ಲ, ಸ್ವಲ್ಪ ಸ್ಪೇಸ್ ಬಿಟ್ಕೊಂಡ್ರೆ ಆ ತರದವೆಲ್ಲ ಜೋಡ್ಸ್ಕೋಬಹುದು ಏನೇನ್ ಬೇಕು ಅಂತ.
ಪ್ಲಸ್ ಅದನ್ನ ನೀವು ಕೆಳಗೆ ಮಾಡಿಸ್ಕೋಬೇಕು. ಹಾಂ ಹ್ಞೂ ಹ್ಞೂ ನಿಮ್ಮ ಟೆರಾಕೋಟದ ಅಷ್ಟು ವಸ್ತುಗಳು ಮೇಲೆ ಹೋಗ್ತವೆ.
ಆಮೇಲೆ ಟೇಬಲ್ ಮೇಲೆ ಬೇಕಾದ್ರೆ ಕೆಲಸ ಮಾಡ್ಬೋದು. ಓ, ಕರೆಕ್ಟ್ ಅಲ್ಲ?
ಹ್ಞೂ
ತುಂಬಾ ಚೆನ್ನಾಗಿದೆ ಬಿಡಿ. ಇದೆಲ್ಲ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀರಾ.
ಬನ್ನಿ. Thank you.
ಹ್ಮ್ ಹ್ಮ್
ಹಿಂಗಿರುತ್ತಾ? ಜಸ್ಟ್ ಹಂಗೆ ಹೆಂಗ್ ಬೇಕಾದ್ರೂ ರೊಟೇಟ್ ಆಗುತ್ತೆ ಇದು.
ರೊಟೇಟ್ ಆಗುತ್ತೆ. ಅಲ್ಲಿ ಗೋಡೆ ಅಡ್ಡ ಇದೆಯಲ್ಲ.
ಫುಲ್ ರೊಟೇಟ್ ಆಗುತ್ತೆ. ನನ್ ಗೋಡೆ ಇರೋದಕ್ಕೆ ಇಷ್ಟೇ ಆಗುತ್ತೆ.
ಹಾ, ನಾನ್ ಕಾಣಿಸ್ತಾ ಇದ್ದೀನಿ ಇವಾಗ ಅಲ್ಲಿ ಕರೆಕ್ಟಾಗಿ.
ತೋರ್ಸ್ಕೊಳ್ಳಿ. ಹಾ, ಕಾಣಿಸ್ತಾ?
ಹ್ಮ್
ಸೊ ನನ್ ಬೇಡ ಅಂದ್ರೆ ನಾರ್ಮಲ್ ಆಗಿ ಕೆಳಗೆ ಆಗೋಯ್ತಲ್ಲ.
ಹಂಗೆ ಒಳಗಡೆ ತಳ್ಬಿಡ್ಬೋದು. ಏನಾರು ಅಲ್ಲ, ಏನೋ ಗಟ್ಟಿ ಇರೋ ವಸ್ತುಗಳೇನೋ ಇಡಕ್ ಹೋಗಿ ಹೊಡೆದೋಗ್ಬಿಟ್ರೆ ಕನ್ನಡಿ.
ಜಸ್ಟ್ ನಾವೇನು ಇಡಲ್ಲ, ಇಲ್ಲೆಲ್ಲ ಫುಲ್ ಮೇಕಪ್ ಐಟಮ್ಸ್ ಇರ್ತೀವಾ, ಇದು ಲಾಕ್ ಇರುತ್ತೆ, ಈ ತರ ವಾಪಸ್ ಬರಲ್ಲ.
ಹಾ, ಅದರಿಂದ ಏನಾಗಲ್ಲ.
ಹಿಂಗ್ ಒಳಗಡೆ ಪ್ರೆಸ್ ಮಾಡಿದ್ರೆ ಒಳಗಡೆ ಲಾಕ್ ಆಗುತ್ತೆ.
ಹಾ ಹಾ
ಬೇಕು ಅಂದ್ರೆ ಹಿಂಗ್ ಅನ್ಕೊಂಡ್ ಹಿಂಗ್ ಅನ್ಕೊಂಡ್ ರೆಡಿ ಆಗ್ಬಿಟ್ಟು ವಾಪಸ್ ಹಿಂಗೆ ತಳ್ಬಿಟ್ಟು, ಏನೋ ಹೇಳ್ತಾರಪ್ಪ ಶಾಸ್ತ್ರದಲ್ಲಿ ಮಿರರ್ ಕಾಣ್ಬಾರ್ದು ಅಂತ,
ಹಾ ಹಾ ಏ
ಸೊ ಅದಕ್ಕೋಸ್ಕರ ಈ ತರ ಅಂತ ಇರ್ಲಿ ಒಂದು ಅಂತಷ್ಟೇ.
ಹ್ಮ್ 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 ಇಲ್ಲಿ ಟೇಬಲ್ಗೆ ಚೇರ್ಗಳನ್ನ ನಾವೇ ಫಿಕ್ಸ್ ಮಾಡ್ಕೋಬೇಕು.
ಮಾಡ್ರೋನಾಗಿರೋ ಯಾವ್ದಾದ್ರು ಚೇರ್ಸ್ ಇಟ್ಕೊಳ್ಳಿ. ವಾಪಸ್ ಇಲ್ಲಿ ಲಾಕ್ ಇರುತ್ತೆ.
ಲಾಕ್.
ಅದನ್ನ ಈ ಥರ ಆಚೆ ತೆಗಿಬೇಕು. ಸುಮ್ಮನೆ ಜಸ್ಟ್ ಹಿಂಗೆ ತಳ್ಳಿಬಿಟ್ರೆ ಅದು ಪಾಡಿಗೆ ಹೋಗುತ್ತೆ ಅಷ್ಟೇ.
ಓ, ಫಿಕ್ಸ್ ಆಗಿಬಿಡುತ್ತೆ ಟೇಬಲ್.
ಇವತ್ತು ಗೃಹ ಪ್ರವೇಶ ಆಗಿ ಇವತ್ತಿನವರೆಗೂ ನಾವು ಓಪನೇ ಮಾಡಿಲ್ಲ. ಯಾರು ಬಂದಾಗ ನಾವೆಲ್ಲ ನಾರ್ಮಲ್ ಆಗಿ ತಿನ್ನಲ್ಲ ಅಲ್ಲ ಇದ್ರ ಮೇಲೆ.
ಹೌದೌದು, ಒಳ್ಳೆ ಸ್ಪೇಸು ಚೆನ್ನಾಗೈತೆ ಮನೆ ಪೂರ್ತಿ. ನೆಕ್ಸ್ಟು ಈ ಮನೆದು ಒಂದು ಹೋಮ್ ಟೂರ್ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಯಾವಾಗಾದರೂ ಮಾಡ್ತೀನಿ. ಬಟ್ ಸಿಂಪಲ್ಲಾಗಿ ಇವಾಗ ಏನೇನು ತೋರಿಸ್ಬೇಕು ಅದನ್ನು ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ವಾವ್, ಈ ಬುದ್ಧ ಸಖತ್ತಾಗಿದೆ.
ಗೃಹ ಪ್ರವೇಶ ದಿನ ಓಡೋಗಿ ಹಿಂದಿನ ದಿನ ರಾತ್ರಿ ಓಡೋಗಿ ಎತ್ಕೊಂಬಂದಿದ್ದು, ಬೇಕೇ ಬೇಕು ನಂಗೆ ಇದು ಅಂತ.
ಚೆನ್ನಾಗಿದೆ.
ಗೃಹ ಪ್ರವೇಶ ದಿನ ಬೇಕು ಅಂತ.
ರಿಯಲ್ ಬುದ್ಧನ ಥರ ಕಾಣಿಸ್ತೈತೆ. ಇದ್ರಲ್ಲಿ ಏನು ಸಾಂಬಾರು ಮಾಡ್ತೀರಾ?
ಬೇಳೆ ಹಾಕ್ಬಿಟ್ಟು ಇದಾಕಿ ಖಾರ ರುಬ್ಬಿಟ್ಟು ಹಾಕೋದು ಅಷ್ಟೇ.
ಮೊಸಪ್ಪು ಥರನೂ ಮಾಡ್ಬೋದಾ?
ಅದು ಗೊತ್ತಿಲ್ಲ ನನಗೆ. ಇದು
ನಾನು ಇವತ್ತವರೆಗೂ ಇದ್ರಲ್ಲಿ ಸಾಂಬಾರೇ ಮಾಡಿಲ್ಲ ಒಂದು.
ಸಖತ್ ಟೇಸ್ಟ್ ಇರುತ್ತೆ ಇದು. ನಮ್ಮ ಮನೇಲಿ ಯಾವತ್ತೂ ನಾವು ತಿಂದವರಲ್ಲ ಇದು. ಅಲ್ಲಿ ಹಳೆ ಮನೆ ಇದ್ದಾಗ ಓನರ್ ಆಂಟಿ ಮನೆ
ಈ ಶೋ ಗಿಡ ಅಂತ ಬೆಳೆಸ್ತಾರಲ್ಲ, ಅದ ಇದು?
ಅಲ್ಲ ಅಲ್ಲ, ಬಸಳೆ ಸೊಪ್ಪಂತಾನೆ ಬರುತ್ತಲ್ಲ ಅದು. ಈ ತರ ಬಳ್ಳಿನ ಹಿಂಗ್ ಬರುತ್ತೆ.
ಅಯ್ಯೋ, ನಾನು ನೋಡೇ ಇಲ್ಲ ಈ ಗಿಡನ ಇವತ್ತವರೆಗೆ. ಕೇಳಿದೀನಿ ಅಷ್ಟೇ ಹೆಸರು.
ಕಡ್ಡಿ ನೆಟ್ಟರೆ ಬರುತ್ತೆ.
ಬಂದ್ಬಿಡ್ತದಾ? ಮತ್ ಪಾಠ ಹಾಕ್ರೆ ಬರುತ್ತಾ?
ಪಾತ್ರದಾಗ ಹಂಗ್ ಬರುತ್ತೆ. ಇದಾಯ್ತಾ?
ಸೋಡಾ ಪುಡಿ ಒಳಗಡೆ ನಿಂಬೆಹಣ್ಣು ಹಾಕ್ಬಿಡೋದು ಫಸ್ಟು. ಅದ್ರೊಳಗಡೆ ನಿಂಬೆಹಣ್ಣು ಇನ್ನೇ ಇರುತ್ತೆ, ವೇಸ್ಟ್ ಆಗುತ್ತದು. ಬಿಸಿನೀರಾ ಇವಾಗ ಹಾಕಿದ್ದು?
ಇಲ್ಲ ಇಲ್ಲ.
ತಣ್ಣೀರು.
ಗ್ಯಾಸ್ಟ್ರಿಕ್ಕಿಗೆ.
ಕುಡಿ.
ಆಗೋಯ್ತು ಎಷ್ಟು ಬೇಗ?
ಅಷ್ಟೇ. ನಿಮ್ಗೆ ಲಿಂಬೆಹಣ್ಣು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು. ಹುಳಿ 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 ಆಗುತ್ತೆ.
ಅಲ್ಲ, ಅದರಲ್ಲಿ ಹಿಂಡ್ತೀವಲ್ಲ, ಇನ್ನೂ ನಿಂಬೆಹಣ್ಣು ಇರುತ್ತೆ ಅದರಲ್ಲಿ, ಸರಿಯಾಗಿ ಹಿಂಡ್ಕೊಂಡಿರಲ್ಲ.
ಸ್ವಲ್ಪ. ಹಾಂ, ನಿಮ್ಗೆ ಅಕಸ್ಮಾತ್ ಬೇಕು ಸ್ವಲ್ಪ.
ಹ್ಞೂ, ಏನಿದು?
ಚಾಟ್ ಮಸಾಲ.
ಚಾಟ್ ಮಸಾಲ.
ನೋಡಿ, ಅಂಗಡಿಲಿ ಕೊಡೋ ಥರ ಸೋಡಾ ಆಯ್ತಾ ಇಲ್ವಾ? ತಗೊಳ್ಳಿ.
ಓಕೆ, ಕುಡಿಯೋಣ ಇವಾಗ.
ನಿಮ್ಗೆ ಈ ಥರ ಹೊಟ್ಟೆ ಉಬ್ಬರ ಎಲ್ಲ ಬರುತ್ತಲ್ವಾ, ತಿನ್ನಕ್ಕಾಗಲ್ಲ ಅಂತೀರಲ್ವಾ, ಅವಾಗ ಮಾಡ್ಕೊಂಡು ಕುಡೀರಿ, ಆಮೇಲೆ ನೋಡಿ ಸ್ವಲ್ಪ ರಿಲೀಫ್ ಆಗುತ್ತೆ.
ಹ್ಞೂ.
ಅಂಗಡಿಲಿ ಸುಮ್ಮನೆ 20 ರೂಪಾಯಿ 30 ರೂಪಾಯಿ ಕೊಡ್ತೀರಲ್ವಾ, ಅದಕ್ಕಿಂತ ಮನೇಲೆ ಮಾಡ್ಕೊಂಡು ಕುಡಿಯೋದು ಬೆಸ್ಟ್. ನಿಮ್ಗೆ ಊಟ ಹೋಗಲ್ಲ ಅಂತ ಹೇಳ್ತೀರಲ್ಲ ಗೊತ್ತಾ, ಗ್ಯಾಸ್ ಎಲ್ಲ ತುಂಬಿಕೊಂಡಿರುತ್ತಲ್ಲ, ಅವಾಗ ಇದು ಈಸಿ ಅಲ್ವಾ ಮಾಡ್ಕೊಳ್ಳೋದು, ನೋಡಿದ್ರಲ್ವಾ?
ಅಯ್ಯೋ, ಈ ನಡುವೆ ಎಲ್ಲ ಹಿಂಗೆ ಆಗಿರೋದು, ಊಟನೇ ಮಾಡಿಲ್ಲ.
ಹಾ, ನಿಮ್ಗೊಂಥರ ಇದಾಗ್ತದೆ, ಬೆಸ್ಟ್ ಇದು. ನಾವ್ ಈ ಥರ ಏನಾದ್ರು ಬೋಂಡ ಎಲ್ಲ ಮಾಡ್ಕೊಂಡು ತಿಂದಿರ್ತೀವಲ್ವಾ, ಅವಾಗೆಲ್ಲ ಇದು ಕಾಮನ್ ನಮ್ಗೆ ಒಂಥರ.
ಹ್ಞೂ.
ನಾನು ಜಾಸ್ತಿ ಇದು
ಒಂಥರ ಹಿಂಗೋಸ್ನ ಹೊಡಿತೈತೆ
ಇದಾಕಿರ್ತೀವಲ್ಲ, ಹಾ, ಅದ್ರಲ್ಲಿ.
ಚಾಟ್ ಮಸಾಲ, ಅದ್ರಲ್ಲಿ ಹಿಂಗಿತ್ತಾ? ಮನೆ ಹುಡ್ಕೊ ಬರೋಣ ಅಂತ ಹೋಗಿದ್ದೆ. ಆ್ಯಕ್ಚುಲಿ ಸಾಕಾಗುತ್ತಪ್ಪ ದೇವ್ರೆ, ಎಲ್ಲಿ ಮನೆ ಕೇಳೋದು, ಏನು ಕತೆ? ಅವರು ನೋಡ್ತಿಲ್ಲ ಸರಿಯಾಗಿ, ನಾನು ನೋಡೋಣ ಅಂದರೆ ನನಗೂ ಸಿಗ್ತಿಲ್ಲ. ಬ್ರೋಕರ್ಗೆ ಹೇಳಿದ್ದೀನಿ, ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಇನ್ನು ಹುಡ್ಕಿಟ್ಟಿರ್ತೀನಿ, ನಾಳೆ ನಾಡಿದ್ದು ನೋಡೋಣ ಅಂತ ಹೇಳಿ ಕಳಿಸಿದ್ರು. ಬಾ ಅಂತ ಹೇಳ್ಬಿಟ್ಟು ಹೋಗಿ ಟೈಮ್ ವೇಸ್ಟ್ ಆಯಿತು. ಅದಕ್ಕೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಹಾಗೆ ಐಬ್ರೋಸ್ ಮಾಡಿದ್ರು ಅವ್ರ ಮನೇಲೇ, ಅವ್ರದ್ದು ಪಾರ್ಲರ್ ಇದೆ. ಸೊ ಅವ್ರ ಮನೆ ಹೊಸ್ದಾಗಿ ತಗೊಂಡಿದ್ರು, ಅದಕ್ಕೆ ಹೋಗಿ ಅವ್ರ ಮನೇದು ಒಂದು ವಿಸಿಟ್ ಕೊಟ್ಕೊಂಡು ಬಂದೆ. ಅವತ್ತಿಂದ ಕರಿತಾಯಿದ್ರು, ಹೋಗೋಕ್ಕಾಗಿರಲಿಲ್ಲ ನಾನು. ಹೋಗಿ ಅವ್ರ ಮನೆ ಎಲ್ಲ ನೋಡ್ಕೊಂಡು ಆಮೇಲೆ ಬಂದೆ. ಇವತ್ತು ಅದೇ ಕೆಲಸ, ಇವತ್ತು ಏನೂ ಇಲ್ಲ. ಅಲ್ಲಿ ಮನೆ ನೋಡೋಕೆ ಹೋಗಿ ಇನ್ಯಾರ್ದೋ ಮನೆ ನೋಡ್ಕೊಂಡು ಬಂದಂಗೆ ಆಯಿತು ಅಷ್ಟೇ. ನನ್ನ ಮನೆ ಇನ್ನೂ ಯಾವತ್ತಾಗುತ್ತೋ ಏನು ಕತೆ ಅದು ಗೊತ್ತಿಲ್ಲ ನನಗೆ. ನೋಡೋಣ ಇನ್ನು ಮುಂದೆ. ಬಟ್ ಈ ತಿಂಗಳು ಯಾವಾಗ ಮನೆ ಖಾಲಿ ಮಾಡಿಸ್ತಾರೋ ಏನು ಕತೆ ಅದು ಗೊತ್ತಾಗ್ತಾಯಿಲ್ಲ. ಸ್ಟಾಲ್ ಬೇರೆ ಇದೆ ನಾಳೆ ನಾಡಿದ್ದು. ಇವತ್ತಿಂದ ಸ್ಟಾಲ್ ಇತ್ತು ಆಲ್ಮೋಸ್ಟು. ಬಟ್ ಈ ಸ್ಟಾಲಿಗೆ ಬೇಡ ಅಂದ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ಸ್ಟಾಲ್ 17, 18, 19ಕ್ಕೆ 3 ದಿನ ಇದೆ, ಸಿವಿಲ್ ಕೋರ್ಟ್ ಹತ್ರ ಬೆಂಗಳೂರಲ್ಲೇ ಸ್ಟಾಲ್ ಅದು. ಮತ್ತು ನಾಳೆ ನಾಡಿದ್ದು ಬನ್ನಿ, ನಿಮಗೊಂದು ಸ್ಪೇಸ್ ಮಾಡಿಕೊಡ್ತೀನಿ ಅಂತ ಕರೆದ್ರು ಆ ಮೇಡಮು. ಅದಕ್ಕೆ ನಾಳೆ ನಾಡಿದ್ದು ಸ್ಟಾಲ್ ಹಾಕ್ತಾಯಿದ್ದೀನಿ. ನಾಳೆ ಸ್ಟಾಲ್ ಇರೋದಕ್ಕೆ ಇವತ್ತು ಪ್ರಿಪ್ರೇಷನ್ ಆಗೋಣ ಅಂತ ಹೇಳ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೋಗಿ ಹೊರಟ್ರೆ ಆ DPನೇ ಆನ್ ಆಗ್ತಾಯಿಲ್ಲ. ಏನಾಗ್ಬಿಟ್ಟೈತೋ ಗೊತ್ತಿಲ್ಲ, ಮತ್ತೇನೋ ಪ್ರಾಬ್ಲಮ್ ಆಗಿದೆ, ಗೀಸರ್ದು ಸ್ವಿಚ್ ಹೋಗ್ಬಿಟ್ಟಿದೆ. ಸೊ ಇವಾಗ ಮತ್ತೆ ಸ್ವಿಚ್ಗೆ ಹೆಂಗಪ್ಪ ಮಾಡೋದು, ಇವಾಗ ಯಾರನ್ನು ಕನೆಕ್ಟ್ ಮಾಡೋದು ಅಂತ ಇಬ್ಬರು ಮೂವರನ್ನ ಕನೆಕ್ಟ್ ಮಾಡಿದ್ದೀನಿ. ನೋಡಬೇಕು ಸಾಯಂಕಾಲ ಅಷ್ಟರಲ್ಲಿ ಯಾರು ಬರ್ತಾರೋ ಏನು ಕತೆನೋ. ಅವ್ರೊಂದು ಸ್ವಿಚ್ಚು ರೆಡಿ ಮಾಡಿ ಹೋಗ್ಬಿಟ್ರೆ ಬರೀ ಕಂಡೆ ಆಮೇಲೆ. ಯಾಕಂದರೆ ನನ್ನ ಹತ್ರ ಇದಿದೆ, ಆ ಬಕೆಟ್ಗೆ ಹಾಕ್ಬಿಟ್ಟು ಕಾಯಿಸೋ ಅಂಥ ಕಾಯಿಲಿದೆ. ಅದು ಎಲ್ಲಿದೆಯೋ ಯಾವ ಕಡೆ ಎಸ್ತಿದ್ದೀನೋ ಗೊತ್ತಿಲ್ಲ. ಗೀಸರ್ ಹಾಕಿಸ್ದಾಗಿಂದ ಅದನ್ನು ಮುಟ್ಟೇ ಇಲ್ವಲ್ಲ. ಅದು ವೈಯರ್ ಬೇರೆ ಪ್ರಾಬ್ಲಮ್ ಆಗಿತ್ತು, ಅದು ಏನಾಗಿದೆಯೋ ಗೊತ್ತಿಲ್ಲ. ಯಾಕಂದರೆ ವೈಯರ್ನ ಇಲಿ ಕಚ್ಬಿಟ್ಟಿತ್ತು. ಸೊ ಇವಾಗ ಅದೇನು ಸರಿ ಇದೆಯೋ ಇಲ್ವೋ ಏನೋ ನೆನಪಿಲ್ಲ. ಬಟ್ ವೇಸ್ಟ್ ಅಂತೂ ಗ್ಯಾರಂಟಿ ಆಗುತ್ತೆ. ನೋಡಬೇಕು ಏನಾಗುತ್ತೆ ಅಂತ. ಗೀಸರ್ದೊಂದು ಸ್ವಿಚ್ ಹಾಕಿ ಕೊಟ್ಬಿಟ್ಟು ಹೋಗ್ಬಿಟ್ರೆ ಒಂದು ಒಳ್ಳೆಯದು. ನಾಳೆ ಸ್ಟಾಲ್ ಇರೋದ್ರಿಂದ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೋಬೇಕು. ಇನ್ನೇನು ಸೂಟ್ ಕೇಸ್ ರೆಡಿ ಇದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ, ಅದನ್ನೇ ತಗೊಂಡು ಹೋಗೋದು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಅವ್ರ ಬಾಕ್ಸ್ಗಳನ್ನೆಲ್ಲ ಇಲ್ಲಿ ಹಾಕಿಟ್ಟು, ಮನೆ ಒರೆಸಿ, ಸ್ನಾನ ಮುಗಿಸಿ, ಆಮೇಲೆ ಬಂದು ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ. ಸೂಟ್ ಕೇಸ್ ಎತ್ಕೊಂಡು ಹೋಗೋಣ ಅಂತ ಪ್ಲ್ಯಾನಿಂಗ್ ಇತ್ತು, ಆಗಲ್ಲ. ಸೂಟ್ ಕೇಸ್ ಎತ್ಕೊಂಡು ಹೋದರೆ ನನಗೆ ಮತ್ತೆ ಮೆಟ್ರೋ ಸ್ಟೇಷನಿಂದ ಸ್ಟಾಲ್ ಹತ್ರಕ್ಕೆ ತಂದು ಕೊಡೋರು ಯಾರಿಲ್ಲ. ಸೊ ಅದಕ್ಕೋಸ್ಕರ ಸೂಟ್ ಕೇಸಲ್ಲಿ ಒಂದು ಸೂಟ್ ಕೇಸಿಂದ ಒಂದಷ್ಟು ಜ್ಯುವೆಲರಿ ಇದಕ್ಕೆ ಹಾಕೊಂಡೆ. ಒಬ್ಬರು ಹೆಲ್ಪ್ ಮಾಡೋಕ್ಕೆ ಬಂದಿದ್ದರು. ಸದ್ಯಕ್ಕೆ ಬ್ಯಾಗ್ ಹಾಕ್ಬಿಟ್ಟು ಈ ಬ್ಯಾಗು ಎಲ್ಲ ಇಟ್ಟಿದ್ದೀನಿ. ಹೆಂಗೆ ಹೆಂಗೆ ತುರ್ಕೊಂಡು ಹೋಗ್ಬೇಕು ನಾಳೆ ಗೊತ್ತಿಲ್ಲ. ಇದೊಂದು ಬ್ಯಾಗ್ ಹಿಂದೆ ಇಡ್ಸುತ್ತೆ. ಇವನ್ನೆಲ್ಲ ಕಾಲ ಹತ್ರ ಹೆಂಗಾದ್ರೂ ಮಾಡಿ ಮೂರು ಬ್ಯಾಗ್ ಹೆಂಗೆ ಅಡ್ಜಸ್ಟ್ ಮಾಡೋದು ಗೊತ್ತಾಗ್ತಾಯಿಲ್ಲ. ಬಟ್ ಇನ್ನೂ ಇದ್ದಾವೆ ಜ್ಯುವೆಲರಿ, ಬಟ್ ಎಲ್ಲನೂ ತೊಗೊಂಡೋಗೋಕ್ಕಾಗಲ್ಲ, ಟ್ರೇಗಳು ತೊಗೊಂಡೋಗೋಕ್ಕಾಗಲ್ಲ. ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದೀನಿ ಆ್ಯಕ್ಚುಲಿ ನಾಳೆ ಹೋಗೋದಕ್ಕೆ. ಮತ್ತು ಜ್ಯುವೆಲರಿಗಳನ್ನೆಲ್ಲ ಹೆಂಗೆ ತೊಗೊಂಡೋಗ್ಬೇಕು ನನಗೂ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. ನೋಡಬೇಕು ಹೆಂಗೆ ತೊಗೊಂಡೋಗೋದು ಏನು ಕತೆ ಅಂತ. ಸೂಟ್ ಕೇಸಲ್ಲಿ ತೊಗೊಂಡೋಗೋದಕ್ಕೆ ಯಾರಾದರೂ ನಮ್ಮೂರಂತ ಇರಬೇಕು. ಅಲ್ಲಿ ಓಲಾ ಮಾಡಿಬಿಟ್ಟು ಹಾಕಿ ಕಳಿಸಿ, ಆಮೇಲೆ ಅವನು ಎಲ್ಲಿ ತೊಗೊಂಡೋಗಿ ಎಸ್ಬಿಟ್ಟು ಹೋಗ್ತಾನೋ ಏನು ಕತೆನೋ, ಆಮೇಲೆ ಇಳಿಸ್ಕೊಂಡ್ರು ಅಲ್ಲಿ ತೊಗೊಂಡೋಗೋಕ್ಕಾಗಲ್ಲ ನಂಗೆ ಒಳಗಡೆ ಸೂಟ್ ಕೇಸ್ನೆಲ್ಲ. ಅದಕ್ಕೆ ಆದಷ್ಟು ತೊಗೊಂಡೋಗಿ ಸೇಲ್ ಮಾಡೋಣ ಅಷ್ಟೇ ನನ್ನ ಕೈಯಲ್ಲಿ ಆದಷ್ಟು. ಬೆಂಗಳೂರಲ್ಲಿ ದೂರ ಹೋದರೆ ಯಾರನ್ನಾರು ಕರಿಬೇಕಾಗುತ್ತೆ ಅದಕ್ಕೆ ಅಂತ. ಬಟ್ ಬೆಟರ್ ಎಷ್ಟೋ ನನ್ನ ಕೈಯಲ್ಲಾದಷ್ಟು ಮಾರ್ಕೊಂಡು ಬರ್ತೀನಿ ಅಷ್ಟೇ. ಈ ನಡುವೆ ಎಲ್ಲ ಸ್ಟಾಲ್ ಇಲ್ದಿರೋದಕ್ಕೆ 1 ರೂಪಾಯಿ ಕೈಯಲ್ಲಿ ದುಡ್ಡು ಇಲ್ದಂಗೆ ಆಗ್ಬಿಟ್ಟೈತೆ. ಮೆಟೀರಿಯಲ್ ಬರೀ ದುಡ್ಡು ಹಾಕೋದೇ ಆಗೈತೆ. ಸ್ಟಾಲ್ ಇಲ್ಲದೇ ಇದ್ದರೆ ಏನು ಬರೋದಿಲ್ಲ ನಮ್ಮ ಕೈಗೆ. ಸೊ ಎಲ್ಲ ಮೆಟೀರಿಯಲ್ ಮೇಲೆ ಇರುತ್ತೆ ನಮ್ಮ ದುಡ್ಡು. ಸೊ ಅದಕ್ಕೋಸ್ಕರ ನೋಡೋಣ, ಸೇಲ್ ಆದ್ರೆ ಆಗಲಿ. ಈ ತಿಂಗಳು ಬಾಡಿಗೆ ಬೇರೆ ಕಟ್ಟಬೇಕು, ಮನೆ ಬೇರೆ ನೋಡ್ತಾಯಿದ್ದೀನಿ, ಏನೂ ಗೊತ್ತಾಗ್ತಾಯಿಲ್ಲ. 14ನೇ ತಾರೀಕು ಇನ್ನು 2 ದಿನದಲ್ಲಿ ಏನು ಕತೆನೋ. ಇನ್ನು 2-3 ದಿನದಲ್ಲಿ ನಾನು ಬಾಡಿಗೆ ಕಟ್ಟಬೇಕು. ಅದಾದಮೇಲೆ ಈ ಮನೆ ಖಾಲಿ ಮಾಡೋಕ್ಕೆ ಹೇಳ್ತಾರೇನೋ ಅದು ಗೊತ್ತಿಲ್ಲ. ಮನೆ ನೋಡೋದು ಅಷ್ಟು ಸುಲಭನೂ ಅಲ್ಲ. ಈಗ ಏನೂ ನಡೀತಾ ಇಲ್ಲ, ಎಲ್ಲ ಅಲ್ಲಿಗೆ ಅಲ್ಲಿಗೆ ನಿಂತ್ಕೊಂಡಿದೆ. ಈ ತಿಂಗಳಾಯಿತು, ಯಾವುದು ಕಂಪ್ಲೀಟ್ ಆಗ್ತಾಯಿಲ್ಲ. ಸಾಕಾಗ್ಬಿಟ್ಟಿದೆಯಪ್ಪ ಜೀವನ ಅನ್ಸ್ಬಿಟ್ಟೈತೆ. ಹೊಟ್ಟೆ ತುಂಬ ಹಸಿತಾ ಇದೆಯಪ್ಪ, ಊಟ ಮಾಡಿಬಿಡ್ಬೇಕು ಇವಾಗ. ಊಟ ಕೊಟ್ಟು ಕಳಿಸಿದ್ದಾರೆ. ಸ್ನಾನ ಬೇರೆ ಮಾಡಿರೋದಕ್ಕೂ ಅದಕ್ಕೂ ಹೊಟ್ಟೆ ತುಂಬ ಹಸಿವಾಗ್ಬಿಟ್ಟಿತ್ತು. ಇವಾಗ ಊಟ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಸ್ಟಾಲಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.